ಫಸ್ಟು ನೀರು ಆನ್ ಇರಬೇಕು, ಡ್ರೈನೇಜ್ ಆಚೆ ಬಿಟ್ಬಿಡ್ಬೇಕು.
ಹ್ಞೂ ಹ್ಞೂ
ಆಮೇಲೆ ಸ್ವಿಚ್ ಆನ್ ಮಾಡಬೇಕು. ಇದಿಷ್ಟು ರೆಡಿ ಮಾಡಿಕೊಂಡು ಡೋರ್ ಓಪನ್ ಮಾಡಬೇಕು. ಓಪನ್ ಮಾಡಿ ಡೋರು ಹೇಳಿ, ಕ್ಲೋಸ್ ಮಾಡಿ ತಳ್ಳಬೇಕು, ತಳ್ಳಬೇಕಿನ್ನು.
ಹ್ಞೂ
ಹಾಂ, ಗಟ್ಟಿಗೆ ಒಂಚೂರು ನಿಧಾನಕ್ಕೆ ತಳ್ಳಬೇಕು. ಒಂದು ಸರಿಗೆ 8 kg ಬಟ್ಟೆ ಹಾಕ್ಬೋದು. ಫ್ಯಾನ್ ಆಫ್ ಮಾಡಿಬಿಟ್ಟು 8 ಪ್ಯಾಂಟ್ 8 ಶರ್ಟ್ ಆ ಥರ ಹಾಕ್ಬೋದು, 8 ಜೊತೆ. ಈಗ ಎಲ್ಲ ಟೈಮಲ್ಲೂ ಪ್ಯಾಂಟ್ ಶರ್ಟ್ ಎಲ್ಲ ಡ್ರೆಸ್ಸು ಸೀರೆಗಳೆಲ್ಲ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನೀವು ಮುಕ್ಕಾಲು ಭಾಗ ಹಾಕಿ ಬಟ್ಟೆ, ಕನ್ಫ್ಯೂಸ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಕ್ಲೋಸ್ ಮಾಡಿಬಿಟ್ಟು ಪ್ಯಾಂಟಿಂದು ಜಿಪ್ಪು ಹುಕ್ಸ್ ಎಲ್ಲ ಕ್ಲೋಸ್ ಮಾಡಿ, ಇಲ್ಲಿ ಲಿಕ್ವಿಡ್ ಹಾಕ್ಕೊಳ್ಳಿ, ಇಲ್ಲಿ ಕಂಫರ್ಟ್ ಹಾಕಿ, ಇಲ್ಲೂ ಲಿಕ್ವಿಡ್ ಹಾಕಬೇಕು.
ಹ್ಞೂ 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 ಹ್ಞೂ
ಅದನ್ನು ಹೇಳ್ತೀನಿ ಯಾವಾಗ ಅಂತ. ಮಾಮೂಲಿಯಾಗಿ ಇಲ್ಲಿ ಹಾಕಿ ಕ್ಲೋಸ್ ಮಾಡಿಬಿಟ್ಟು ಫೈನಲಾಗಿ ಇದು ಒತ್ತಬೇಕು.
ಹ್ಞೂ
ಇದು ಒತ್ತಿ ಇದು ಅದೇ ಮೈನ್ ಸ್ವಿಚ್ಚು.
ಹ್ಞೂ
ಆನ್ ಮಾಡಿದ ತಕ್ಷಣ ಹಿಂಗೆ ಬಂದು ನಿಂತ್ಕೊಳ್ಳುತ್ತೆ.
ಹ್ಞೂ ಓಕೆ.
ಕಾಟನ್ ಅಂತ ಬರುತ್ತೆ. ಬರೀ ಕಾಟನ್ ಬಟ್ಟೆಗಳಿದ್ರೆ ಕಾಟನ್, ಕಾಟನ್ ಪ್ಲಸ್ ಅಂದರೆ ದೊಡ್ಡ ದೊಡ್ಡ ಬೆಡ್ಶೀಟ್ ಇದ್ದರೆ, ಡೈಲಿ ಯೂಸ್ಗೆ ಬೆಸ್ಟ್ ಅಂದರೆ ಮಿಕ್ಸು.
ಹ್ಞೂ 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 ಹ್ಞೂ.
ಇದೇ ಯೂಸ್ ಮಾಡಿ ಯಾವಾಗಲೂ, ಇದೇ ಬೆಸ್ಟು.
ಮಿಕ್ಸ್ಡ್ ಫ್ಯಾಬ್ರಿಕ್.
ಬರೀ ಟೀ ಶರ್ಟ್ಗಳಿದ್ರೆ ಈಸಿ ಕೇರು.
ಹಾಂ ಹಾಂ
ಸೈಲೆಂಟ್ ಅಂದರೆ ಮಿಷಿನ್ ರೂಮಲ್ಲಿ ಇಟ್ಕೊಂಡು ಯೂಸ್ ಮಾಡ್ತಿರ್ತೀರ, ಮಿಷಿನ್ ಪಕ್ಕದಲ್ಲಿ ಪೇಷಂಟ್ಸ್ ಇರ್ತಾರೆ, ಮಗು ಇರುತ್ತೆ, ನಿಧಾನಕ್ಕೆ ಓಡಬೇಕು ಅಂದರೆ ಸೈಲೆಂಟ್ ವಾಶು.
ಹಾಂ ಹಾಂ. ಹ್ಞೂ, ಬಟ್ ಅದು ಯಾವ ಬಟ್ಟೆ ವಾಶ್ ಆಗುತ್ತೆ ಸರ್ ಅದು?
ಎಲ್ಲ ಬಟ್ಟೆನೂ ಹಾಕ್ಬೋದು, ಕ್ಲೀನ್ ಆಗಲ್ಲ.
ಹ್ಞೂ ಹ್ಞೂ.
ಆದರೆ ಗಲೀಜು ಕಡಿಮೆ ಇರೋದು ಹಾಕಬೇಕು.
ಓಕೆ ಓಕೆ.
ಹಾಸ್ಪಿಟ್ಲ್ ಬಟ್ಟೆಗಳಿದ್ರೆ ಅಲರ್ಜಿ ಕೇರು, ಮಗು ಬಟ್ಟೆಗಳಿದ್ರೆ ಬೇಬಿ ಕೇರು.
ಹಾಂ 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 ಹಾಂ.
ಮತ್ತು ಹಿಂಗಾದರೆ ಬರ್ಬೋದು, ವಾಪಸ್ ಹಿಂಗಾದ್ರು ಬರ್ಬೋದು.
ಇದೇನು ಸರ್?
ಹೇಳ್ತೀನಿ. ಈ ಕಡೆಯಿಂದ ಬಂದರೆ ಚಮ್ಕಿ ಸೀರೆಗಳು, ಎಂಬ್ರಾಯ್ಡ್ರಿ ಸೀರೆಗಳಿದ್ರೆ ಡೆಲಿಕೇಟು, ಉಲ್ಲನ್ ಸ್ವೆಟರ್ಸು, ಉಲ್ಲನ್ ಟವಲ್ಸ್ ಇದ್ದರೆ ಉಲ್ಲನ್ನು, ಮಕ್ಕಳದ್ದು ಯೂನಿಫಾರ್ಮ್ ಇದ್ದರೆ ಸ್ಪೋರ್ಟ್ಸ್ ವೇರು.
ಹಾಂ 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 ಹಾಂ.
ಕ್ವಿಕ್ 30 ಅಂದರೆ ಒಂದು ಜೊತೆ ಎರಡು ಜೊತೆ ಬಟ್ಟೆ ಇದ್ದರೆ, ಈಗ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಹಾಕ್ಕೊಂಡಿರ್ತಾರೆ ಅಷ್ಟೇ, ಬಟ್ಟೆಲಿ ಗಲೀಜಿರಲ್ಲ, ಬೇವ್ತಿರ್ತಾರೆ, ಅವಾಗ ಇದು.
ಓಕೆ. ಹಾಂ ಹಾಂ
Single cot double cot bedsheet ಇದ್ದರೆ ಇದು.
ಹಾಂ ಹಾಂ
ಇದರಲ್ಲೇ ಹೆವಿ ಇದ್ದರೆ ಕಾಟನ್ ಪ್ಲಸ್ಸು, ಚಿಕ್ಕದಿದ್ದರೆ ಬೆಡ್ಶೀಟ್ ಎಲ್ಲ ಇದು.
ಹಾಂ ಹಾಂ ಹಾಂ
ಟಬ್ ಕ್ಲೀನ್ ಅಂದರೆ ಯೂಸ್ ಮಾಡ್ತಾ ಮಾಡ್ತಾ ಪಾಚಿ ಕಟ್ಕೊಂಡ್ಬಿಡುತ್ತೆ. ಅದು ಬೋರ್ ನೀರಾಗಲಿ ಕಾವೇರಿ ನೀರಾಗಲಿ ಉಪ್ಪಿನಂಶ ಇದ್ದೇ ಇರುತ್ತೆ.
ಹಾಂ
ಮಿಷಿನ್ ಕ್ಲೀನ್ ಮಾಡೋಕ್ಕೆ ಒಂದು ಪೌಡ್ರ್ ಬರುತ್ತೆ. ಮಿಷಿನ್ಗೆ ಬಟ್ಟೆ ಏನೂ ಹಾಕ್ಬೇಡಿ, 50 ಗ್ರಾಮ್ ಇಲ್ಲಿ ಪೌಡ್ರ್ ಹಾಕ್ಬಿಟ್ಟು ಟಬ್ ಕ್ಲೀನ್ ಇಟ್ಟು ಸ್ಟಾರ್ಟ್ ಮಾಡಬೇಕು.
ಹಾಂ ಹಾಂ ಹಾಂ
ಇಲ್ಲಾಂದರೆ ಅರ್ಧ ಅವರ್ಗಿಟ್ಟು ಸ್ಟಾರ್ಟ್ ಮಾಡಿ ಡ್ರಮ್ ಕ್ಲೀನ್ ಆಗಿಬಿಡುತ್ತೆ. ಅದು ಪೌಡ್ರ್ ಕೊಡ್ತೀವಿ ಅದು.
ಹಾಂ ಹಾಂ
ಲಾಸ್ಟ್ನೇದು ಬಂದು ಆಲ್ರೆಡಿ ಕೈಯಲ್ಲಿ ಒಗೆದ್ಬಿಟ್ಟಿದ್ದೀರಾ, ಎರಡೇ ಎರಡು ಬಟ್ಟೆ ಇರುತ್ತೆ, ಕೈಯಲ್ಲಿ ಒಗೆದ್ಬಿಟ್ಟು ಇದಕ್ಕೆ ಹಾಕ್ತಾರೆ ಕೆಲವೊಬ್ಬರು.
ಹಾಂ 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 ಹಾಂ.
ಅದೇನು ಮಾಡುತ್ತೆ, ಜಾಲಿಸ್ಬಿಟ್ಟು ಹಿಂಡುತ್ತೆ. ಅರ್ಥ ಆಯ್ತಾ ಎಷ್ಟು?
ಓಕೆ ಓಕೆ
ರೆಗ್ಯುಲರಾಗಿ ಆನ್ ಮಾಡಿ, ಇದೆಲ್ಲ ತಿಳ್ಕೊಳ್ಳಿ, ಎಲ್ಲ ಯೂಸ್ ಇಲ್ಲ. ಆನ್ ಮಾಡಿ ಮಿಕ್ಸಿಗೆ ಬನ್ನಿ, ಸ್ಟಾರ್ಟ್ ಮಾಡಿ.
ಓಕೆ ಓಕೆ. ಹಾಂ ಹಾಂ ಹಾಂ
ಮಿಕ್ಸ್ ಇಟ್ಟಿದ್ದೀವಲ್ಲ ಅಂತ ಬಿಟ್ಟರೆ ಓಡಲ್ಲ, ನೀವು ಇಲ್ಲಿ ಸ್ಟಾರ್ಟ್ ಒತ್ತಬೇಕು. ಸ್ಟಾರ್ಟ್ ಒತ್ತಿದ ಮೇಲೆ ಒಂದು ಶಬ್ದ ಬರುತ್ತೆ ನೋಡಿ, ಬಂತು ನೋಡಿ, ಡೋರ್ ಲಾಕ್ ಆಯಿತು.
ಹ್ಞೂ
ಡೋರ್ನ ನೀವಿನ್ನು ತೆಗಿಯೋಕ್ಕಾಗಲ್ಲ, ಯಾಕಂದರೆ ಒಂದ್ಸರಿ ಸ್ಟಾರ್ಟ್ ಮಾಡಿದ್ಮೇಲೆ ಲಾಕ್ ಆಗಿಬಿಡುತ್ತೆ.
ಹಾಂ.
ಒಂದು ವೇಳೆ ಮರ್ತೋಗ್ಬಿಟ್ಟು ಕಾಯಿನ್ ಏನಾರು ಹಾಕ್ಬಿಟ್ಟಿರ್ತೀರ, ಸ್ಟಾರ್ಟ್ ಮಾಡಿ ತುಂಬ ಹೊತ್ತಾದ್ಮೇಲೆ ತೆಗಿಯೋಕ್ಕಾಗಲ್ಲ.
ಓಕೆ ಓಕೆ. ಹಾಂ ಹಾಂ
ಸ್ಟಾರ್ಟ್ ಮಾಡಿ ಒಂದು 5 ನಿಮಿಷ ಒಳಗಿದ್ರೆ, ಅಥವಾ ಈ ಲೈಟ್ ತೋರಿಸ್ತಿದೆ ನೋಡಿ, ಈ ಲೈಟ್ ತೋರಿಸೋವರೆಗೂ ಪಾಸ್ ಮಾಡಿದ್ರೆ
ಹಾಂ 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 ಹಾಂ. ಓಪನ್ ಮಾಡ್ಬೋದು.
ಹಿಂಗೆ ಬರುತ್ತೆ, ಓಪನ್ ಮಾಡ್ಬೋದು.
ಹ್ಞೂ.
ಕರೆಂಟ್ ಹೋಗ್ಬಿಟ್ರೆ ತೊಂದರೆ ಇಲ್ಲ, ಕರೆಂಟ್ ಬಂದಮೇಲೆ ಕಂಟಿನ್ಯೂ ಆಗುತ್ತೆ.
ಓಕೆ ಓಕೆ. ಹ್ಞೂ.
15 ದಿನಕ್ಕೆ ಒಂದ್ಸರಿ ಇದು ಕ್ಲೀನ್ ಮಾಡಿ, ಆಚೆ ಬರೋಲ್ಲ, ಹಿಂಗೆ ಒತ್ತಿದ್ರೆ ಬರುತ್ತೆ. ಬ್ರಷ್ ತೊಗೊಂಡು ಬ್ರಷ್ ಮಾಡಿಬಿಡ್ಬೇಕಿದು.
ಹಾಂ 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 ಹಾಂ.
ಒಂದು ವೇಳೆ ಮಿಕ್ಸ್ ಯೂಸ್ ಮಾಡಿದ್ದೀರಾ, ಸುಮಾರು ದಿನ ಆದಮೇಲೆ ಬಟ್ಟೆ ಚೆನ್ನಾಗಿ ಒಗಿಲಿಲ್ಲ, ಆ ಥರ ಏನಾರು ಅನ್ನಿಸ್ತು ನಿಮಗೆ, ಆವಾಗ ಇದ್ರ ಜೊತೆಗೆ ಇದು ಒತ್ತಬೇಡಿ, ಇದ್ರ ಜೊತೆಗೆ ಇದು ಒತ್ತಕ್ಕೆ ಮುಂಚೆ ಇದನ್ನು ಒತ್ತಿಬಿಟ್ಟು ಸ್ಟಾರ್ಟ್ ಮಾಡಿ.
ಹ್ಞೂ ಹ್ಞೂ ಹ್ಞೂ.
ಪ್ರೀ Wash ಬೇಕಿದ್ರೆ ಮಾತ್ರ, ಆವಾಗ ಮಾತ್ರ ಎರಡು ಕಡೆ ಪೌಡ್ರು, ಇಲ್ಲಾಂದರೆ ಒಂದೇ ಕಡೆ.
Pre wash. ಹ್ಞೂ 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 ಹ್ಞೂ.
ಎಕ್ಸ್ಟ್ರಾ ಜಾಲಿಸ್ತೀರಾ ಅಂದರೆ ಇದು ಒತ್ತಿ, ಕಾಫಿ ಟೀ ಕರೆ ಇದ್ದರೆ ಇದು ಒತ್ತಿ.
ಏನು ಸರ್ ಇದು ಇಂಟೆನ್ಸಿವ್?
ಕಾಫಿ ಟೀ ಏನಾದ್ರು ಕರೆ ಇದ್ದರೆ ಬಟ್ಟೆಯಲ್ಲಿ ತೆಗಿಯೋದಕ್ಕೆ, ಹಳೆ ಕರೆಗಳಿದ್ರೆ ಹೋಗಲ್ಲ, ಆವಾಗಷ್ಟೇ ಆಗಿದ್ರೆ.
Okay okay okay. Thickness ತುಂಬ ಕರೆ ಇರೋದು ಮಾತ್ರ.
ಬಟ್ಟೆ ಎಲ್ಲ ತೊಗೊಂಡ್ಮೇಲೆ ಗ್ಯಾಪಲ್ಲಿ ನೀರಿರುತ್ತೆ, ಇದನ್ನು ಒರೆಸ್ಬಿಡಿ, ನೀರು ನಿಲ್ಲಕ್ಕೆ ಬಿಡಬೇಡಿ.
ಹ್ಞೂ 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 ಹ್ಞೂ
ಡೋರ್ ಅರ್ಧ ಅವರ್ ಓಪನ್ ಬಿಟ್ಬಿಡಿ. ಇದು ತಿಂಗಳಿಗೆ ಒಂದ್ಸರಿ ಕ್ಲೀನ್ ಮಾಡಿ, ಹಿಂಗಿರುತ್ತೆ. ಪ್ರೆಸ್ ಮಾಡಿ, ಪೈಪಿಂಗ್ ಆಚೆ ತೊಗೊಂಡ್ರೆ ಇದು ಓಪನ್ ಮಾಡಿ, ಒಂದೇ ಗಲೀಜು ನೀರು ಬರುತ್ತೆ, ನೀರೆಲ್ಲ ಖಾಲಿ ಮಾಡಿ ಇದನ್ನು ಉಲ್ಟಾ ತಿರುಗಿಸಿ.
ಹ್ಞೂ ಹ್ಞೂ
ಕಾಯಿನ್ಸ್ ಸೇಫ್ಟಿ ಪಿನ್ಸ್ ಇದ್ರೆ ಇಲ್ಲಿರುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ.
ಕ್ಲೀನ್ ಮಾಡ್ಬಿಟ್ಟು ಹಂಗೆ ಟೈಟ್ ಮಾಡಿ.
ಹ್ಞೂ ಹ್ಞೂ ಇವಾಗ ಬಟ್ಟೆ ಹಾಕಲಾ ಒಂದೆರಡು?
ಬಟ್ಟೆ ಹಾಕಕ್ಕೆ ಸ್ವಿಚ್ ಇಲ್ವಲ್ಲ ಈಗ.
ಯಾವ ಏನು?